ಓಕೆ ಪ್ರಣೀತಾ ನಾ ಅಬೌಟ್ ದ ಫಿಲ್ ಐಮ್ ಶೋರ್ ಸೀತೆಯ ನನ್ನ ಪ್ರಕಾರ ನನ್ನ ಇಂಟರ್ಪ್ರಿಟೇಷನ್ ಆಫ್ ಯುನೋ ಸೀತೆಯ ಕಾಣಿಸ್ತಿದ್ದಾರ ಸಿನಿಮಾದಲ್ಲಿ ಬಟ್ ಐ ವಿ ಡೋಂಟ್ ನೋ ಸಿನಿಮಾ ನಾನು ಅವಿನ ನೋಡಿಲ್ಲ ಹೇಳಿ ಸೊ ರಾಮನ ಅವತಾರ ತುಂಬಾನೇ ಒಂದು ಸ್ಪೆಷಲ್ ಫಿಲ್ಮ್ ಅಂತ ಹೇಳ್ಬೋದು ರಾಮಾಯಣ ನಮ್ಗೆಲ್ರಿಗೂ ಗೊತ್ತಿದೆ ಅದರದು ಒಂದು ಮಾಡರ್ನ್ ಟೇಕ್ ಸೊ ಇದರಲ್ಲಿ ನೀವು ಟ್ರೈಲರ್ ನೋಡಿದಂಗೆ ಸ್ಮಾಲ್ ಸ್ಮಾಲ್ ನ್ಯೂ ಆನ್ಸರ್ಸ್ ವಿಚ್ ವಿಲ್ ರಿಮೈಂಡ್ ಯು ಆಫ್ ರಾಮಾಯಣ ಸೊ ನಂಗಂತೂ ಈ ಪ್ರಾಜೆಕ್ಟಲ್ಲಿರೋದು ತುಂಬಾ ಸಂತೋಷ ಆಯಿತು ಇಂಥ ಒಂದು ರಾಮಾಯಣದ ಬಗ್ಗೆ ಅಂತ ಕೇಳಿದ ತಕ್ಷಣನೇ ನಾನು ಹೂ ಅಂದೆ ಆ್ಯಂಡ್ ಅಫ್ಕೋರ್ಸ್ ರಿಷಿ ಅವ್ರದ್ದು ಆಪರೇಷನ್ ಅಲ್ಮೇಲಮ್ಮ ಮೇಲಮ್ಮ ಬೇರೆ ಸಿನಿಮಾಗಳು ಕೂಡ ನಾನು ನೋಡಿದ್ದೆ ಸೊ ಐಸ್ ರಿಯಲಿ ಎಕ್ಸೈಟ್ ಟು ಬಿ ಅ ಪಾರ್ಟ್ ಆಫ್ ದ ಪ್ರಾಜೆಕ್ಟ್ ಆ್ಯಂಡ್ ಟೀಮ್ ಕೂಡ ತುಂಬ ಚಿಲ್ಡ್ ಔಟ್ ಟೀಮ್ ಇವತ್ತಿನ ಜನ್ರೇಷನ್ ಯೂಟ್ಯೂಬರ್ಸ್ ಇವತ್ತಿನ ಜನ್ರೇಷನ್ ಹೇಗ್ ಮಾತಾಡ್ತಾರೆ ಒಂದು ಒಂದು ಮಾಡರ್ನ್ ಡೇ ಕನ್ನಡ ಕ್ರೌಡ್ ಹೇಗ್ ಮಾತಾಡ್ತಾರೆ ಆ ತರ ಒಂದು ಕ್ರೂ ಸೊ ಅವ್ರ ಜೊತೆ ನಾನು ಈ ಶೂಟಿಂಗ್ ಜರ್ನಿ ಕೂಡ ತುಂಬಾನೇ ಚೆನ್ನಾಗಿತ್ತು ತುಂಬಾನೇ ಎಂಜಾಯ್ ಮಾಡಿದ್ವಿ ಲೈಕ್ ನಿಜವಾಗ್ಲೂ ಅಂದ್ರೆ ಅದು ಡೈಲಾಗ್ ಹೇಳ್ತಾ ಇಲ್ಲ ಒಂದು ಒಂದು ವೈ ಸ್ಮೂತ್ ಆ್ಯಂಡ್ ವೆರಿ ಜಾಲಿ ರೈಡ್ ಅಂತ ಹೇಳ್ಬೋದು ಸೊ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ವಿ ಅಬ್ಸಲ್ಯೂಟ್ಲಿ ಸೊ ಸಿನಿಮಾದಲ್ಲಿ ಯುನೋ ಯಾವ ಅಂಶ ಬಹಳ ಇಷ್ಟಪಟ್ಟಿದ್ದು ವಾವ್ ಅಂತ ಆ ಆತರ ಮೂಮೆಂಟ್ಸ್ ಇದೆಯಾ ಐ ಥಿಂಕ್ ಫಸ್ಟ್ ಆಫ್ ಆಲ್ ಕಾಮಿಡಿ ಅನ್ನೋದು ಕ್ರಿಯೇಟ್ ಮಾಡೋದೇ ತುಂಬ ಕಷ್ಟ ಸೊ ಖಂಡಿತ ಅದು ಟೀಮ್ಗೆ ಬಿಟ್ಟಿದ್ದೆ ನನ್ನ ಪಾತ್ರನ ನಾನು ಒಂದು ಸಿಂಗಲ್ ಲೈನ್ ಯು ನೋ ಫಾರ್ವರ್ಡ್ ಇದಾಗೆ ಮಾಡಿರೋದು ಬಟ್ ಐ ಹೋಪ್ ಇಟ್ ರಿಯಲಿ ಲ್ಯಾಂಡ್ಸ್ ಆಲ್ ದಿಂಗ್ಸ್ ಆಪ್ಸೊಲ್ಯೂಟ್ಲಿ ಸೊ ಅದರ್ವೈಸ್ ಜನ ಥಿಯೇಟರ್ ಬರೋಂಥವ್ರು ಅಫ್ಕೋರ್ಸ್ ರಾಮಾಯಣದ ಇಂಟರ್ಪ್ರಿಟೇಷನ್ ಅನ್ನೋದ್ರ ಬಗ್ಗೆ ಹೇಳಾಯ್ತು ವಿಕಾಸ್ ಅವರು ಬಟ್ ಅದರ್ವೈಸ್ ಅದು ಬಿಟ್ಟು ಏನು ಮೂರು ಯುನ ಥಿಂಗ್ಸ್ ದೇ ಕ್ಯಾನ್ ಲುಕ್ ಫಾರ್ವರ್ಡ್ ಫಾರ್ ವೆಂಟ್ ದ ಕಮ್ ಟು ದ ಥಿಯೇಟರ್ ಆ ಮೈ ಸೈಡ್ ಐ ಕ್ ಇಟ್ಸ್ ವೆರಿ ಸ್ಪೆಷಲ್ ಬಿಕಾಸ್ ತುಂಬ ವರ್ಷಗಳಾದ್ಮೇಲೆ ಒಂದು ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ ಸೊ ಖಂಡಿತ ನಮಗೆ ಗೆ ಬಂದು ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ ಪರ್ಸನಲ್ ಚೇಂಜ್ ದಿಸ್ ಎಲ್ಲಾರ್ಗೂ ಪರ್ಸನಲ್ ಆಗಿ ಕೂಡ ತುಂಬಾ ಲಕ್ಕಿ ಈ ಫಿಲ್ಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಡೈರೆಕ್ಟರ್ ಮದುವೆ ಆದ್ರು ರಿಷಿ ಅವ್ರು ಮದುವೆ ಆದ್ರು ಆಮೇಲೆ ಮಗು ಕೂಡ ಮಗು ಕೂಡ ಅದಕ್ಕೆ ಪಾಪ ಅವ್ರು ಮಧ್ಯದಲ್ಲಿ ಫೋನ್ ಮಾಡಿದಾಗೆಲ್ಲ ಸಾರಿ ನಾನು ಇದ್ರಲ್ಲಿ ಇದ್ದೀನಿ ಸಾರಿ ನಮ್ ಔಟ್ ಆಫ್ ಕಂಟ್ರಿ ನನ್ನ ಹಸ್ಬೆಂಡ್ ಜೊತೆ ಬಂದಿದ್ದೀನಿ ಇನ್ನೊಂದ್ಸಲಿ ಫೋನ್ ಮಾಡಿ ಸಾರಿ ನನ್ನ ಮಗು ಇವಾಗ ಬರೋಕ್ಕಾಗಲ್ಲ ಸೊ ಅವ್ರು ಫೋನ್ ಮಾಡಿದಾಗೆಲ್ಲ ಯಾವುದೋ ಪರ್ಸ್ನಲ್ ಇದ್ರಲ್ಲಿ ನಾನು ಆಗಿರ್ತಾ ಇದ್ದೆ ಸೊ

ಅಷ್ಟೇ ನಿಮ್ಮ ಹತ್ರ ಬಂದು ಒಂದು ಸ್ಪೆನ್ ಸೈಡ್ ಮಾಡಿ ಯಾರು ಮದುವೆ ಆಗದೆ ಕಷ್ಟಪಡ್ತಿದ್ದಾರೆ ಆಕ್ಟರ್ಸ್ ಆರ್ಟಿಸ್ಟ್ಸ್ ಪ್ರಾಜೆಕ್ಟ್ ಜೊತೆಗೆ ಮದುವೆಗೆ ಉಚಿತ ಸೊ ಎಸ್ ಇದೇನಾದರೂ ಫೈನಲಿ ಫಿನಿಶಿಂಗ್ ಲೈನ್ ಅಲ್ಲಿ ಹೇಳೋಕೆ ಹೇಳಿದ್ನಲ್ಲ ಸೊ ಬೇಸಿಕ್ಲಿ ಎಲ್ಲರಿಗೂ ತುಂಬಾ ಲಕ್ಕಿ ಆಗಿದೆ ನೀವು ಏನಾದರೂ ಮದುವೆ ಆಗೋದಕ್ಕೆ ಸರ್ಕಸ್ ಮಾಡ್ತಿದ್ದೀರಾ ಲೈಫ್ ನಲ್ಲಿ ಏತಾರೋದಾದ್ರೆ ಯು ನೋ ವಾಟ್ ಟು ಡೂ ರಾಮನಾವ ತರ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ಪ್ರಣೀತಾ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೋ